ಹಲೋ ಎವ್ರಿವಾನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಅವ್ರು ನಿಮ್ಮನ್ನು ಯಾಕೆ ಅವಾಯ್ಡ್ ಮಾಡ್ತಾ ಇದ್ದಾರೆ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ದರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಈಗ ಅವ್ರು ನಿಮ್ಮನ್ನು ಯಾಕೆ ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮ್ಮಿಂದ ಯಾಕೆ ದೂರ ಓಡ್ತಾ ಇದ್ದಾರೆ ಹಾಗೆ ಕೇಳೋಣ. ಇಲ್ಲೊಂದು ಪರ್ಸೆಪ್ಷನ್, ಕ್ಲಾರಿಟಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲೊಂದು ವಿಸ್ಡಮ್, ಹಾಗೆ ಗ್ರ್ಯಾಟಿಟ್ಯೂಡ್. ಇದಕ್ಕೆ ಇಲ್ಲಿಂದ ಒಂದು ಕಾರ್ಡ್ ನೋಡೋಣ. ಯಾಕೆ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ? I feel romantic for you ಅಂತ ಹೇಳ್ತಾ ಇದ್ದಾರೆ. Thank you for being a part of my life. ಇಷ್ಟು ದಿನ ಇಬ್ಬರೂ ಒಳ್ಳೆ ಫ್ರೆಂಡ್ಶಿಪ್ನಲ್ಲಿದ್ರಿ, ನಿಮ್ಮ ಮೇಲೆ ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ. ಇಷ್ಟು ದಿನ ಈ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡಿದ್ದಕ್ಕೆ thanks ಹೇಳ್ತಾ ಇದ್ದಾರೆ, ಗ್ರ್ಯಾಟಿಟ್ಯೂಡ್ ಹೇಳ್ತಾ ಇದ್ದಾರೆ. ಆದರೆ ಏನೋ ಕಾರಣಗಳಿಂದ ಅವರು ಜಾಣರಾಗಿದ್ದಾರೆ ಅನ್ನೋದಿದೆ. ಅಂದರೆ ವೈಸ್, ವಿಸ್ಡಮ್. ನಿಮ್ಮಿಂದ ಕ್ಲಾರಿಟಿ ಬೇಕು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಕೆಲವರು ಮುಂದೆ ಮದುವೆ ಆಗಬೇಕು ಅಂದ್ಕೊಂಡಿರಬಹುದು, ಅಥವಾ ಜೀವನ ಪೂರ್ತಿ ಒಟ್ಟಿಗೆ ಇರಬೇಕು ಅಂತ ಹಾಗನ್ಕೊಂಡಿರಬಹುದು. ಏನೋ ಆತ್ಮೀಯತೆ ಬೆಳೆದಿದೆ, ನಿಮ್ಮ ಜೊತೆ ಇರಬೇಕು, ನಿಮ್ಮ ಜೊತೆ ಜೀವನ ಪೂರ್ತಿ ಇರಬೇಕು, ನಿಮ್ಮ ಜೊತೆ ಚೆನ್ನಾಗಿರಬೇಕು, ಆ ಒಂದು ಭಾವನೆ ಈ ವ್ಯಕ್ತಿನಲ್ಲಿ ಕಾಣ್ತಾ ಇದೆ. ನಿಮ್ಮಿಂದ ಯಾವುದೇ ಪರ್ಫೆಕ್ಟ್ ಉತ್ತರ ಸಿಕ್ಕಿಲ್ಲದೆ ಇರೋದ್ರಿಂದ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ಕೇಳೋಣ. ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ? ಫೋರ್ ಆಫ್ ವ್ಯಾಂಡ್ಸ್ ಇದೆ, ಮತ್ತೊಂದು ಟೆನ್ ಆಫ್ ಕಪ್ಸ್ ಇದೆ, ಮತ್ತೊಂದು ನೈಟ್ ಆಫ್ ಪೆಂಟಕಲ್ಸ್ ಇದೆ, ಹಾಗೆ ನೈಟ್ ಆಫ್ ಕಪ್ಸ್ ಬರ್ತಾ ಇದೆ. ಇಲ್ಲೊಂದು ಏಸ್ ಆಫ್ ಸಾರ್ಡ್ಸ್ ಇದೆ, ಬಾಟಮ್ನಲ್ಲಿ ಟೆನ್ ಆಫ್ ವ್ಯಾಂಡ್ಸ್ ಇದೆ. ಈ ಪರಿಸ್ಥಿತಿನಲ್ಲಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಸ್ವಲ್ಪ ದಿನ ನಿಮ್ಮಿಂದ ದೂರ ಆಗಿದ್ದರೆ ಮತ್ತೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಹಾಗೆಲ್ಲ ಅವ್ರು ಏನೇನೋ ಯೋಚನೆ ಮಾಡ್ತಾ ಇದ್ದಾರೆ. ಸ್ವಲ್ಪ ಕಾಲ ಇಲ್ಲಿ ಸ್ಪೇಸ್ ಇರುತ್ತೆ, ಕಮ್ಯುನಿಕೇಷನ್ ಗ್ಯಾಪ್ ಇರುತ್ತೆ ಇಬ್ಬರಿಂದನೂ. ಆದ್ದರಿಂದ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಆದರೆ ಇಮೋಷನಲ್ ಆಗಿ ನಿಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ ಅನ್ನೋದಿದೆ. ಇಬ್ರಿಗೂ ಇಲ್ಲಿ ಟ್ವಿನ್ ಫ್ಲೇಮ್ ಕನೆಕ್ಷನ್ ಇದೆ. ಏನೋ ಕಾರಣಕ್ಕೆ ನೀವಿಬ್ಬರೂ ಭೇಟಿಯಾಗಿದ್ದೀರಾ. ಅವ್ರಿಗೆ ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ, ಏನೋ ಆತ್ಮೀಯತೆ ಬೆಳೆದಿರುತ್ತೆ, ಅಟ್ಯಾಚ್ಮೆಂಟ್ ಇರುತ್ತೆ. ಇಲ್ಲಿ ಕೆಲವರಿಗೆ ಮದುವೆ ಆಗಿದೆ, ಮಕ್ಕಳಿದ್ದಾರೆ, ಆದ್ರೂ ಯಾವುದೋ ಒಂದು ವ್ಯಕ್ತಿನಲ್ಲಿ ಅಟ್ಯಾಚ್ಮೆಂಟ್ ಬೆಳೆದಿದೆ. ಇದು ತಪ್ಪು ಅಂತ ಗೊತ್ತಿದೆ, ಇದು ತಪ್ಪು ಅಂತ ಗೊತ್ತಿದ್ರೂ ಮನಸ್ಸು ಕೇಳ್ತಾ ಇಲ್ಲ. ಇಲ್ಲಿ ಕೆಲವರು ಒಟ್ಟಿಗೆ ಕೆಲಸ ಮಾಡ್ತಾ ಇರಬಹುದು, ಅಥವಾ ಎಲ್ಲೋ ಭೇಟಿಯಾಗಿದ್ದೀರಾ ಯಾವುದೋ ಫಂಕ್ಷನಲ್ಲಿ, ಅಥವಾ ಯಾರೋ ನಿಮ್ಮ ನೇಬರ್ಸ್ ಇರಬಹುದು, ಹಾಗಿಲ್ಲಿ ಅನ್ನಿಸ್ತಾ ಇದೆ.
ಇನ್ನು ಕೆಲವರಿಗೆ ಭೇಟಿಯಾಗಿದ್ದೀರಾ, ಅಲ್ಲೊಂದು ಅಟ್ಯಾಚ್ಮೆಂಟ್ ಬೆಳೆದಿದೆ, ಮುಂದೆ ಮದುವೆ ಮಾಡ್ಕೋಬೇಕು ಅನ್ನೋದಿದೆ, ಪ್ರಪೋಸ್ ಮಾಡಿದ್ದೀರಾ ಹಾಗೂ ಅನ್ನಿಸ್ತಾ ಇದೆ. ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ಅವರು ಸೈಲೆಂಟ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅದರಿಂದ ನಿಮಗೆ ತಲೆ ತುಂಬ ಯೋಚನೆಗಳಿದೆ. ಆ ವ್ಯಕ್ತಿನ ಕಳ್ಕೊತೀನೇನೋ ಆ ಒಂದು ಆಂಗ್ಸೈಟಿನೂ ಕಾಣ್ತಾ ಇದೆ ಇಲ್ಲಿ. ಇಲ್ಲಿ ಅವ್ರ ಕಡೆಯಿಂದ ಏನಿದೆ ನೋಡೋಣ. ಅವ್ರು ಯಾಕೆ ಸೈಲೆಂಟ್ ಆಗಿದ್ದಾರೆ? ನೀವು ಅವರನ್ನು ಇಷ್ಟಪಟ್ಟಿದ್ದೀರಾ ಅನ್ನೋದು ಬರ್ತಾ ಇದೆ. ಆದರೆ ಏನೋ ಅನುಮಾನಗಳಿದೆ, ಕನ್ಫ್ಯೂಷನ್ಸ್ ಇದೆ. ನೀವು ಇಲ್ಲೊಂದು ಸಿಂಗಲ್ ಲೇಡಿ ಅನ್ನೋದು ಬರ್ತಾ ಇದೆ. ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದೀರಾ, ವರ್ಕ್ ಮಾಡ್ತಾ ಇದ್ದೀರಾ, ಆದರೆ ನಿಮ್ಮನ್ನು ಯಾರೋ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅನ್ನೋದು ಬರ್ತಾ ಇದೆ. ಮನೆಯಿಂದ ಒಪ್ಪಿಗೆ ಸಿಕ್ಕದೇ ಇಲ್ಲದೆ ಇರಬಹುದು, ಅಥವಾ ಮನೆಯಲ್ಲಿ ಪರ್ಮಿಷನ್ ಕೇಳೋಕ್ಕೆ ಹೆದರ್ಕೋತಾ ಇರಬಹುದು. ಇಲ್ಲಿ ಯಾರೋ ನಿಮಗೆ ಕಂಟ್ರೋಲ್ ಮಾಡೋ ಎನರ್ಜಿ ಬರ್ತಾ ಇದೆ ಇಲ್ಲಿ. ಆ ವ್ಯಕ್ತಿನ ಕಂಡ್ರೆ ನಿಮಗೂ ಇಷ್ಟ ಇದೆ, ಆ ಫ್ರೆಂಡ್ಶಿಪ್ನಲ್ಲಿ ಖುಷಿಯಾಗಿದ್ದೀರಾ, ಅವ್ರ ಜೊತೆ ಮಾತಾಡಬೇಕು ಅಂತ ಅನಿಸುತ್ತೆ, ಮುಂದೆ ಮದುವೆ ಆಗಬೇಕು ಅಂತನೂ ಅನಿಸುತ್ತೆ. ಆದರೆ ಅನುಮಾನಗಳಿದೆ, ಯಾವ ಕಡೆ ಹೋಗಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಎಸ್ ಆರ್ ನೋ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದರಿಂದ ಎಲ್ಲನೂ ಹೀಲ್ ಮಾಡ್ಕೋತಾ ಇದ್ದೀರಾ, ಸಪ್ರೆಸ್ ಮಾಡ್ಕೋತಾ ಇದ್ದೀರಾ ಅನ್ನೋದು ಬರ್ತಾ ಇದೆ. ಆದರೆ ಆ ವ್ಯಕ್ತಿ ಮೇಲೆ ಇಷ್ಟ ಇದೆ, ನಿಮಗೂ ಇನ್ಸೆಕ್ಯೂರ್ ಫೀಲಿಂಗ್ಸ್ ಇದೆ, ಆ ವ್ಯಕ್ತಿನ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ, ಅಥವಾ ಎಸ್ ಅಂತ ಹೇಳೋಕ್ಕೂ ಮನಸ್ಸು ಒಪ್ತಾ ಇಲ್ಲ. ಇಬ್ಬರಲ್ಲೂ ಕಮ್ಯುನಿಕೇಷನ್ ಗ್ಯಾಪ್ ಇದೆ. ಆದ್ದರಿಂದ ನಿಮ್ಮನ್ನು ಅವರು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಯೂನಿವರ್ಸ್ ಏನು ಹೇಳ್ತಾರೆ, ಏನು ಅಡ್ವೈಸ್ ಕೊಡ್ತಾರೆ ನಿಮಗೆ? ಇಲ್ಲೊಂದು ಬ್ರೇಕ್ ಥ್ರೂ, ಮತ್ತೊಂದು ಫೈಟಿಂಗ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಇದೊಂದು ಕ್ರಿಯೇಟರ್, ಅಂಡರ್ಸ್ಟ್ಯಾಂಡಿಂಗ್, ಮತ್ತೊಂದು ಟೊಟ್ಯಾಲಿಟಿ, ಬಾಟಮ್ನಲ್ಲಿ ಮೈಸರ್ ಅನ್ನೋದಿದೆ. ನೀವು ಅವ್ರಿಗೆ ಹೆಚ್ಚು ಟೈಮ್ ಕೊಡ್ತಾ ಇಲ್ಲ, ಹಾಗಿರೋದ್ರಿಂದ ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅವರು. ಇಬ್ಬರಲ್ಲೂ ಒಂದು ಗ್ಯಾಪ್ ಇರುತ್ತೆ, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಸಣ್ಣ ಪುಟ್ಟ ಜಗಳಗಳೂ ಇದೆ, ಇಬ್ಬರ ಕಡೆಯಿಂದನೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಆಗಾಗ ಸಣ್ಣ ಪುಟ್ಟ ಜಗಳಗಳು ಮಾಡ್ಕೊಂಡಿದ್ದೀರಾ ಅನ್ನೋದು ಬರ್ತಾ ಇದೆ. ಆದರೆ ಆ ದೇವ್ರು ಮಾಡಿದಂಥ ಫ್ರೆಂಡ್ಶಿಪ್ ಇದಾಗಿರುತ್ತೆ, ಅಟ್ಯಾಚ್ಮೆಂಟ್ ಬೆಳೆದಿದೆ, ಇಬ್ಬರಲ್ಲೂ ಗ್ರ್ಯಾಜುಯಲ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ ಅನ್ನೋದು ಹೇಳ್ತಾ ಇದ್ದಾರೆ. ಆದರೆ ಫೈನಲಿ ನೀವಿಬ್ಬರು ಮತ್ತೆ ಕನೆಕ್ಟ್ ಆಗ್ತೀರಾ ಅನ್ನೋದು ಬರ್ತಾ ಇದೆ.
ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಲಿ, ಗ್ರ್ಯಾಜುಯಲ್ ಆಗಿ ಕಡಿಮೆ ಆಗುತ್ತೆ. ಹಾಗೆ ಯೂನಿವರ್ಸಿಂದ ಅಡ್ವೈಸ್ ಬರ್ತಾ ಇದೆ. ಯಾವುದೇ ಫ್ರೆಂಡ್ಶಿಪ್ ಆಗಲಿ, ಸಂಬಂಧಗಳಾಗಲಿ, ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕು. ಎಲ್ಲರ ಜೀವನದಲ್ಲೂ ಸಮಸ್ಯೆ ಇರುತ್ತೆ. ಪ್ರತಿಯೊಬ್ಬರ ಜೀವನನೂ ಬೇರೆ ಬೇರೆ ಥರ ಇರುತ್ತೆ. ಎಲ್ಲ ನಾವು ಅಂದ್ಕೊಂಡಾಗೆ ನಡೆಯಲ್ಲ. ಸಿಚುವೇಶನ್ಗಳನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗೆ ಜೀವನ ಜೊತೆ ಕಾಂಪ್ರಮೈಸ್ ಮಾಡ್ಕೋಬೇಕಾಗತ್ತೆ. ಆ ಒಂದು ಎನರ್ಜಿ ಇಲ್ಲಿ ಯೂನಿವರ್ಸಿಂದ ಬರ್ತಾ ಇದೆ. ಇದಕ್ಕೆ ಏಂಜಲ್ಸಿಂದ ಇನ್ನೇನಿದೆ ಕೇಳೋಣ. ಫೈನಲ್ ಆಗಿ ಏಂಜಲ್ಸ್ ಏನು ಹೇಳ್ತಾರೆ? ಇಲ್ಲಿ ಪರ್ಫೆಕ್ಷನ್ ಮತ್ತೆ ಕ್ಲಾರಿಟಿ ಹುಡುಕ್ತಾ ಇದ್ದಾರೆ ಅವರು. ಸೋಲ್ಮೇಟ್ ಕನೆಕ್ಷನ್ ಇದೆ, ಕ್ರಿಯೇಷನ್, ಹಾಗೆ ಫರ್ಗಿವ್ನೆಸ್. ಫೈನಲ್ ಆಗಿ ಒಂದು ಕಾರ್ಡ್ ಏನು ಬರುತ್ತೆ? ಇಂಪಾರ್ಶಿಯಾಲಿಟಿ, ಗ್ರೋತ್. ಈ ಸಂಬಂಧದಲ್ಲಿ ಗ್ರೋತ್ ಇದೆ, ಮುಂದೆ ಇದು ಬೆಳೆಯುತ್ತೆ, ಹ್ಯಾಪಿನೆಸ್ ಇದೆ. ಇಬ್ಬರನ್ನು ಬ್ಯಾಲೆನ್ಸ್ ಮಾಡ್ಕೋಬೇಕಾಗತ್ತೆ ಅನ್ನೋದು ಬರ್ತಾ ಇದೆ. ಈ ಸಂಬಂಧದಲ್ಲಿ ನಿಮ್ಮಿಂದ ಅವರು ಪರ್ಫೆಕ್ಷನ್ ಹುಡುಕ್ತಾ ಇದ್ದಾರೆ, ಅಂದರೆ ಕ್ಲಾರಿಟಿ ಹುಡುಕ್ತಾ ಇದ್ದಾರೆ. ನಿಜವಾಗ್ಲೂ ನೀನು ನನ್ನ ಜೊತೆ ಕೊನೆ ತನಕ ಇರ್ತೀಯಾ? ನಿನ್ನ ಮೇಲೆ ನನಗೆ ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ, ನಿನ್ನನ್ನು ಇಷ್ಟಪಟ್ಟಿದ್ದೀನಿ, ಆದರೆ ನೀನು ನನ್ನ ಜೀವನ ಸಂಗಾತಿ ಆಗ್ತೀಯಾ? ಹಾಗೆಲ್ಲ ನಿಮ್ಮನ್ನು ಕೇಳಿದರೆ ಅನ್ನೋದಿದೆ ಇಲ್ಲಿ. ನೀವು ಅವರು ಸೋಲ್ಮೇಟ್ ಆಗಿರೋದ್ರಿಂದ ಇಲ್ಲಿ ಕ್ರಿಯೇಟರ್ ಬಂದಿದ್ದಾರೆ, ಪಕ್ಕದಲ್ಲೇ ಸೋಲ್ಮೇಟ್ ಇದೆ. ಅದರಿಂದ ಕೆಲವು ಬ್ಲಾಕೇಜಸ್ ಇರುತ್ತೆ, ಅದನ್ನೆಲ್ಲ ಫರ್ಗಿವ್ ಮಾಡಿ ನೀವು ಮುಂದೆ ಹೋಗಬೇಕಾಗತ್ತೆ, ಬ್ಯಾಲೆನ್ಸ್ ಮಾಡ್ಕೋಬೇಕಾಗತ್ತೆ ಜೀವನನ. ಹಾಗೆ ನಿಮಗೆ ಏಂಜಲ್ಸಿಂದ ಬರ್ತಾ ಇದೆ. ಇಷ್ಟೆಲ್ಲ ಮಾಡ್ಕೊಂಡಾಗ ನಿಮ್ಮ ಫ್ರೆಂಡ್ಶಿಪ್ಪಲ್ಲಿ ಗ್ರೋತ್ ಇದೆ, ಹ್ಯಾಪಿನೆಸ್ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.